ಹಾಂ, ನಮಸ್ಕಾರ. ಯೂಟ್ಯೂಬ್ಗೆ ಬಂದಿದ್ದು ಒಂದು ವಿಶೇಷ ಸಮಯದಲ್ಲಿ ನಾನು ಯೂಟ್ಯೂಬ್ಗೆ ಬಂದಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಮೇ ಹದಿನಾರು ತಾರೀಕು ನಾನು ಜಾಯ್ನ್ ಆದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಯೂಟ್ಯೂಬು ಸ್ಟಾರ್ಟ್ ಇತ್ತು ಹೊರತು ಅದೆಲ್ಲ ವರ್ಕ್ ಆಗ್ತಿದ್ದಿಲ್ಲ. ಯಾಕೆಂದರೆ ಟೂ ಜಿ ಇತ್ತು ಅವಾಗೆಲ್ಲ, ಎಲ್ಲ ಬಫರಿಂಗ್ ಆಗ್ತಿತ್ತು, ಏನೂ ಅದು ನಮಗೆ ಮಾಹಿತಿನೂ ಇರಲಿಲ್ಲ. ಸೊ ನಾವು ನಾನು ಹೆಚ್ಚಾಗಿ ಫೇಸ್ಬುಕ್ಕನ್ನು ಯೂಸ್ ಮಾಡ್ತಾಯಿದ್ದೆ. ಆವಾಗ ಒಂದು ಯಾವುದೋ ಒಂದು ಚಿತ್ರಗಳನ್ನು ಅಥವಾ ಎಲ್ಲೇ ಯಾತ್ರೆ ಮಾಡಿದಾಗ ಅಥವಾ ಟೂರ್ ಇದ್ದಾಗ ಯಾವುದೋ ಒಂದು ಫೋಟೋನ ಕ್ಲಿಕ್ ಮಾಡೋದೇ ಹವ್ಯಾಸ ಆಗಿತ್ತು. ಅವಾಗೆಲ್ಲ ಫೋಟೋಗಳನ್ನು ಕ್ಲಿಕ್ ಮಾಡ್ಕೊಂಡು ಬರ್ತಾಯಿದ್ದೆ, ಅದರ ಮೇಲೆ ಆರ್ಟಿಕಲ್ ಬರಿತಾಯಿದ್ದೆ. ನನಗೇನು ಅನ್ನಿಸ್ತಿದೆಯೋ ಆವಾಗೆಲ್ಲ ಅಷ್ಟು ಪರಿಪೂರ್ಣ ಮಾಹಿತಿ ಇರಲಿಲ್ಲ. ನನಗೇನು ಕಲ್ಪನೆಯಲ್ಲಿ ಬರ್ತಿತ್ತು ಅದ್ರ ಬಗ್ಗೆ, ಅಥವಾ ಒಂದು ದೇವಸ್ಥಾನ ಇರ್ಬೋದು, ಹೂ ಇರ್ಬೋದು, ಕೃಷಿ ಬಗ್ಗೆ ಇರ್ಬೋದು, ಏನು ಅನ್ನಿಸ್ತು ಅದನ್ನು ತೋಚಿದಂತೆ ಗೀಚೋನು ಆಗ್ತಾಯಿದ್ದೆ. ಹೀಗಾಗಿ ಬರ್ಬರ್ತಾ ಸಾವಿರ ಜನ ಆಯಿತು. ನಮಗೆ ಫ್ರೆಂಡ್ ರಿಕ್ವೆಸ್ಟ್ ಆದಮೇಲೆ ಇತ್ತೀಚೆಗೆ ಒಂದು ಐದು ಸಾವಿರ ಫಾಲೋವರ್ಸ್ ಆದರು. ಮುಂದೆ ಬರ್ಬರ್ತಾ ನಮಗೆ ಗೊತ್ತಾಗಲಿಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ಜಾಯ್ನ್ ಆಗಿದ್ದೀವಿ. ಅದಕ್ಕಿಂತ ಮುಂಚೆ ಯೂಟ್ಯೂಬು ಇತ್ತು. ಯಾಕಂದರೆ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಮಾತ್ರ ಅದು ವರ್ಕ್ ಆಗ್ತಿತ್ತು. ಯಾಕಂದರೆ ನಮ್ಮ ಕಡೆ ಎಲ್ಲ ಟೂ ಜಿ ಅಷ್ಟೇ ಇದು ಅಷ್ಟೇ ಇತ್ತು. ವಿಡಿಯೋಗಳನ್ನು ನೋಡಲಿಕ್ಕೆ ಆಗ್ತಾಯಿಲ್ಲ, ಮತ್ತು ಅಪ್ಲೋಡು ಮಾಡಲಿಕ್ಕೆ ಆಗ್ತಾಯಿಲ್ಲ. ಆ ಸಮಯದಲ್ಲಿ ನಮಗೆ ತಿಂಗಳಿಗೆ ಒಂದು ಜಿ ಬಿ ನೆಟ್ ಯೂಸ್ ಮಾಡಿಕೊಂಡು ಫೇಸ್ಬುಕ್ಕನ್ನು ನಾವು ಅಪ್ಲೋಡ್ ಮಾಡ್ತಾಯಿದ್ದೀವಿ. ಯಾವುದೇ ವಿಡಿಯೋ ನೋಡೋಕ್ಕಾಗ್ತಿಲ್ಲ, ಅಷ್ಟು ಮೊಬೈಲು ಮತ್ತು ಅಷ್ಟು ನಮಗೆ ಇದು ಇರ್ತಿದ್ದಿಲ್ಲ. ಆ ಸಮಯದೆಲ್ಲ ಬರೆಯ ಬರಿತಾ ಬರಿತಾ ಎರಡು ಸಾವಿರದ ಒಂದು ಇಪ್ಪತ್ತು ಇಪ್ಪತ್ತೊಂದು ಸಾಲಿನಲ್ಲಿ ನಮಗೆ ಒಂದು ಯೋಚನೆ ಬಂತು. ಹಾಗೆ ಸುಮ್ಮನೆ ಎಲ್ಲ ಸ್ನೇಹಿತರೆಲ್ಲ ಕೂತ್ಕೊಂಡಾಗ, ಯಾಕೆ ನೀವು ನಮ್ಮ ಗ್ರಾಮದ್ದು ವಿಡಿಯೋ ಮಾಡಬಾರ್ದು, ಜಾತ್ರೆ ಬಂತಲ್ಲ, ಗ್ರಾಮ ದೇವತೆ ಜಾತ್ರೆ, ಐದು ದಿನ ಜಾತ್ರೆ ನಡೀತೆ, ಜನತೆಗೆ ಯಾಕೆ ನೀವು ತೋರಿಸ್ಬಾರ್ದು ಅಂಥೇಳಿ ಹಾಗೆ ಒಂದು ಚರ್ಚೆ ನಡೆದಾಗ, ಆವಾಗ ಚಾನಲ್ ಹೆಸರು ಕೂಡ ಏನು ಅಷ್ಟು ಸರಿಯಾಗಿ ಇಟ್ಟಿದ್ದಿಲ್ಲ. ಆಯಿತು, ಹೇಗೆ ಮಾಡೋದು ಏನೂ ನಮಗೆ ಐಡಿಯಾನೇ ಇರಲಿಲ್ಲ. ಯೂಟ್ಯೂಬ್ ಅಂದರೆ ಅಷ್ಟೇ ಗೊತ್ತು, ಯಾವ ಥರ ಅಪ್ಲೋಡ್ ಮಾಡಬೇಕು, ತಮ್ನೇಲ್ ಏನು, ಟೈಟಲ್ ಏನು, ಯಾವುದು ಮಾಹಿತಿ ನಮಗೆ ಯಾವುದು ಗೊತ್ತಿದ್ದಿಲ್ಲ. ಯಾಕಂದರೆ ನಾವೆಲ್ಲ ಫೇಸ್ಬುಕ್ನಲ್ಲಿ ಅಷ್ಟೇ ಇದ್ದೀವಿ, ಅದ್ರ ಬಗ್ಗೆ ನಾವು ಯೂಟ್ಯೂಬ್ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಿಲ್ಲ. ಮುಂದೆ ಬರ್ಬರ್ತಾ ಅದು ಜಾತ್ರೆ ಬಗ್ಗೆ ಮಾಡೋಣ ಅಂಥೇಳಿ ಕಲ್ಪನೆ ನಮಗೆ ಆ ದೇವರು ಕೊಟ್ಟು ಏನು ಗೊತ್ತಿಲ್ಲ, ಶಿವಪಾರ್ವತಿ ಜಾತ್ರೆದು ಒಂದು ಐದು ದಿನದ್ದು ಎಪಿಸೋಡ್ ಮಾಡಿ ಹಾಕೋಣ ಅಂಥೇಳಿ ಎಲ್ಲ ಸ್ನೇಹಿತರು ನನಗೆ ಒತ್ತಾಯ ಮಾಡಿದರು. ಆಯ್ತಪ್ಪ ಮಾಡೋಣ. ಸ್ವಲ್ಪ ಮಾತಾಡಲಿಕ್ಕೆ ನನಗೆ ಅಷ್ಟು ಇತಿಹಾಸ ಬಗ್ಗೆ, ಜಾತ್ರೆ ಬಗ್ಗೆ ಆಸಕ್ತಿ ಇತ್ತು. ಆಯ್ತಂದಾಗ ಏನೋ ಸ್ವಲ್ಪ ಹೆದರಿಕೆ, ಹೇಗೆ ಮಾಡಬೇಕು, ಮೊಬೈಲ್ ಇರಲಿಲ್ಲ, ಯಾರ್ದು ಸರಿಯಾಗಿ ಕ್ಲಿಯಾರಿಟಿ ಇರಲಿಲ್ಲ, ಏನು ಜನ ಅಂದ್ಕೋತಾರೆ ಅಂತೇಳಿ ನಾನು ಸುಮ್ಮನೆ ಬಿಟ್ಟೆ. ಆ ಸಮಯದಲ್ಲಿ ನನ್ನ ಸ್ನೇಹಿತ ಟಿ ವಿ ಟ್ವೆಂಟಿ ತ್ರೀಯಲ್ಲಿ ಕೆಲಸ ಮಾಡ್ತಾಯಿದ್ದ. ಅವನ ಜೊತೆ ಸೇರಿಕೊಂಡು ಇಂಟ್ರೋ ಅಂದರೆ ಸಂದರ್ಶನ ಮಾಡೋದು ನನಗೆ ಭಾಳ ಇಷ್ಟ, ಒಬ್ಬರು ಮಾತಾಡಿಸ್ಬೇಕು, ಇದು ಮಾಡ್ಬೇಕು ಅಂತೇಳಿ ಅವ್ರ ಜೊತೆ ಸೇರಿ ನನ್ನ ಸ್ನೇಹಿತನ ಜೊತೆ ಆ ಚಾನಲ್ಗೆ ನಾವು ಎಲ್ಲ ನಮ್ಮ ಜಾತ್ರೆದು ಸಂದರ್ಶನ ಮುಖಾಂತರ ಕಾರ್ಯಕ್ರಮಗಳನ್ನು ತೋರಿಸ್ತಾ ಹೋಗಿದ್ವಿ. ನಂತರ ಮುಂದೆ ಆ ವರ್ಷ ಸ್ವಲ್ಪ ಕುಂಠಿತ ಆಗಿತ್ತು. ಮತ್ತು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮತ್ತೆ ನಾವು ಸ್ಟಾರ್ಟ್ ಮಾಡಿದ್ವಿ ಜಾತ್ರೆ ಬಗ್ಗೆ ಹಾಕ್ತಾ ಹಾಕ್ತಾ. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮತ್ತಷ್ಟು ಅದನ್ನು ಅಭಿವೃದ್ಧಿಪಡಿಸಿ ಒಂದಿಷ್ಟು ಚೆನ್ನಾಗಿ ಮಾಡ್ಬೇಕಂತೇಳಿ ಮತ್ತೆ ಐದು ದಿನದ ಜಾತ್ರೆಯನ್ನು ವಿಶೇಷವಾಗಿ ತೋರಿಸೋದನ್ನು ಮುಖಾಂತರ ನಾನು ಯೂಟ್ಯೂಬ್ ಬಂದೆ. ಹೀಗಾಗಿ ಇಲ್ಲಿವರೆಗೂ ಕೂಡ ನಾನು ಭಾಳ ಕಲ್ತಿಲ್ಲ. ಹಾಗೆ ಮಾಡ್ತಾ ಮಾಡ್ತಾ ನನ್ನ ಊರಿನ ಹೆಸರನ್ನು ಇಟ್ಕೊಂಡು ನಾನು ಚಾನಲ್ ಆರಂಭಿಸಬೇಕು ಅಂಥೇಳಿ ಆರಂಭ ಆಗಿದ್ದೆ ನಿಡೋಣಿ. ಮುಂದೆ ಏನು ಬಂತು, ನನ್ನಲ್ಲಿರುವಂಥ ಕೆಲವೊಂದಿಷ್ಟು ವಿಷಯಗಳು ಭಾಳಷ್ಟು ಹೇಳಬೇಕು ಜನತೆಗೆ, ಎಲ್ಲ ಕ್ಷೇತ್ರಗಳ ವಿಷಯಗಳನ್ನು ಇದೇ ಚಾನಲ್ನಲ್ಲಿ ತೋರಿಸ್ಬೇಕು ಅನ್ನೋ ಆಸಕ್ತಿ ಇತ್ತು. ಹೀಗಾಗಿ ಸ್ಪೆಷಲ್ ಅಂತೇಳಿ ನಮ್ಮ ಮಧ್ಯದಲ್ಲಿ ಬಂತು. ಸ್ಪೆಷಲ್ ಅಂದರೆ ವಿಶೇಷ, ಏನೇ ವಿಶೇಷ ಇದ್ದರೂ ತೋರಿಸ್ಬೇಕು ಅನ್ನುವಂಥದ್ದು ಈ ಚಾನಲ್ ಮೂಲಕ ನಿಡೋಣಿ ನನ್ನ ಊರ ಹೆಸರಾಯಿತು. ಸ್ಪೆಷಲ್ ಅನ್ನೋದು ವಿಶೇಷ ಆಯಿತು. ನ್ಯೂಸ್ ಅಂದರೆ ಸುದ್ದಿ ಕೊಡಬೇಕು, ವಿಶೇಷತೆ ಏನು ಇರುತ್ತೆ ಅದನ್ನು ತೋ ಜನತೆಗೆ ಕೊಡಬೇಕು, ಇದರಲ್ಲಿ ಸಂಗ್ರಹ ಮಾಡಬೇಕು, ನೋಡಬೇಕು, ಜನ ಭಾಳ ನೋಡ್ಬೇಕು ಅಂತೇಳಿ ಅದಕ್ಕೆ ನಾನು ಆ ಥರ ಬಿಡಲಿಲ್ಲ. ಒಂದು ಮಾಹಿತಿ ಸಂಗ್ರಹ ಈ ಯೂಟ್ಯೂಬ್ನಲ್ಲಿ ಹಾಕಬೇಕು ಅನ್ನೋದೇ ಒಂದು ದೊಡ್ಡ ಆಶೆಯನ್ನು ಇಟ್ಕೊಂಡು ಬಂದೆ. ಮೂರನೇ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿನಲ್ಲಿ ಅದರದ ಮತ್ತಷ್ಟು ವಿಷಯಗಳನ್ನು ಹಾಗೆ ವಿಡಿಯೋ ಮಾಡ್ತಾ ಮಾಡ್ತಾ ತೊದಲು ಮಾತುಗಳನ್ನು ಆಡುತ್ತಾ ಈಗ ಎರಡು ಸಾವಿರದ ಏಳ್ನೂರ ಸಬ್ಸ್ಕ್ರೈಬರನ್ನು ಗಡಿ ದಾಟ್ತಾ ಹೋಗ್ತಾ ಇದ್ದೀನಿ. ಒಂದೊಂದು ಸಣ್ಣ ಹಂತ ಬ ಬರ್ತಾ ಇದೆ, ಖುಷಿ ಇದೆ. ಎಷ್ಟೋ ಜನ ಕೇಳ್ತಾ ಇದ್ದಾರೆ, ಸರ್ ನೀವು ಇಷ್ಟೆಲ್ಲ ವರ್ಷದಿಂದ ಬಂದಿದ್ದೀರಿ, ಯಾಕೆ ನೀವು ಹಿಂದೆ ಬಿದ್ದಿದ್ದೀರಿ ಅಂದರೆ, ಅದಕ್ಕೂ ಕೆಲವು ಕಾರಣಗಳು ನಿಮಗಾಗಿ ಈಗಾಗಲೇ ಗೊತ್ತಿರುತ್ತೆ. ಮಧ್ಯದಲ್ಲಿ ಗ್ಯಾಪ್ ಮಾಡಿ ನಾವು ವಿಡಿಯೋಗಳನ್ನು ಹಾಕ್ತಾ ಇದ್ದರೆ ಚಾನಲ್ ಓಡಲ್ಲ. ಆದರೂ ನಮ್ಗೆ ಖುಷಿ ಇದೆ, ಯಾಕಂದರೆ ಬೇರೆ ಬೇರೆ ರಂಗದ ಕ್ಷೇತ್ರಗಳ ಇತಿಹಾಸಗಳು, ಪುರಾತನಗಳು, ಮಂದಿರಗಳ ಬಗ್ಗೆ, ದೇವಾಲಯಗಳ ಬಗ್ಗೆ, ಕೃಷಿ ಬಗ್ಗೆ ಎಲ್ಲವನ್ನು ನಾನು ಸಂಗ್ರಹಿಸಿದ್ದೀನಲ್ಲ, ಅದು ಖುಷಿ ಇದೆ. ಮುಂದೊಂದು ದಿನ ನೀವೆಲ್ಲ ಕೈ ಹಿಡಿತಾ ನೋಡ್ತಾ ಹೋದರೆ ಮುಂದೆ ಇನ್ನಷ್ಟು ಜನತೆಗೆ ತಲುಪಲಿ ಅನ್ನೋದು ನನ್ನ ಆಶಾಭಾವನೆ. ಇಲ್ಲಿವರೆಗೆ ಎರಡು ಸಾವಿರದ ಏಳ್ನೂರ ಮೂವತ್ತಕ್ಕಿಂತ ಜನ ಸಬ್ಸ್ಕ್ರೈಬ್ ಮಾಡಿದ್ರಿ. ಪ್ರತಿಯೊಬ್ಬರಿಗೆಲ್ಲ ನಾನು ಧನ್ಯವಾದ ಹೇಳಿಸ್ತೀನಿ. ಎಷ್ಟೋ ಜನ ಹೊರಗಡೆ ವಿದೇಶದಲ್ಲಿ ನಿಂತ್ಕೊಂಡು ಕೂಡ ನೋಡ್ತಾ ಇದ್ದಾರೆ, ಅವರು ಕೂಡ ಧನ್ಯವಾದ.
ಪ್ರತಿಯೊಬ್ಬರು ನನಗೆ ಸಹಕಾರ ಸಲಹೆ ಮಾಡಿದ್ದಾರೆ, ಪ್ರೋತ್ಸಾಹ ಮಾಡ್ತಾ ಇರ್ತಾರೆ, ಈಗಲೂ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಸಹಾಯ ಸಹಕಾರ ಕೂಡ ಮಾಡಿದ್ದಾರೆ. ಎಷ್ಟೋ ಜನ ಸಣ್ಣವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಸಲಹೆ ಸೂಚನೆಯನ್ನು ಕೊಡ್ತಾ ಹೋಗಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಕೃಷಿ ಜೊತೆಗೆ ನಾನು ಕೂಡ ಯೂಟ್ಯೂಬ್ ಈಗ ಆರಂಭಿಸಿದ್ದೀನಿ. ನೀವು ಕೂಡ ನೋಡ್ತಾ ಹೋಗಿ. ಏನಾದರೂ ತಪ್ಪು ತಡೆಗಳು ಆಗೋದೇ ಪ್ರತಿಯೊಬ್ಬ ಮನುಷ್ಯನಿಗೆ ಏನಾದರೂ ಒಂದು ಮಾ ವಿಡಿಯೋವನ್ನು ಮಾಡುವಾಗ ಅಥವಾ ಮಾತನಾಡುವಾಗ ತಪ್ಪಾಗೋದು ಸಹಜ. ಯಾಕಂದರೆ ಅವನು ಹೇಳುವಂಥ ಒಂದು ಶೈಲಿ ಇರ್ಬೋದು ಅಥವಾ ಅವನು ಹೇಳುವಂಥ ಭಾವನೆಗಳ ವ್ಯಕ್ತಪಡಿಸಲಿ ಆ ಬರದಲ್ಲಿ ಏನಾದರೂ ಆಗುತ್ತೆ, ಹಾಗೆ ಹಾಗೇ ಆಗತ್ತೆ. ನನಗಂತೂ ಆಗಿರುತ್ತೆ. ಯಾಕಂದರೆ ಎಲ್ಲೋ ಒಂದು ಕಡೆ ತಪ್ಪಾಗತ್ತೆ, ಎಲ್ಲೋ ಒಂದು ಕಡೆ ವೇಗವಾಗಿ ಹೇಳ್ತೀವಿ, ಯಾವುದೋ ಒಂದು ಭರದಲ್ಲಿ ಹೇಳ್ತೀವಿ, ಸಿಟ್ಟಿನಲ್ಲಿ ಹೇಳ್ತೀವಿ, ಏನೋ ಆಗಿರುತ್ತೆ, ಏನೋ ಹೇಳಬೇಕಾಗಿರುತ್ತೆ, ಏನೋ ಬಿಟ್ಟು ಹೋಗಿರ್ತೀವಿ. ಅಂಥವುಗಳನ್ನೆಲ್ಲ ಸರಿಪಡಿಸುತ್ತಾ ಸಾಗ್ತೀನಿ. ಅದನ್ನು ನೀವು ತಿದ್ದುಪಡಿ ಮಾಡ್ತಾ ಸಾಕಷ್ಟು ಸಲಹೆಗಳನ್ನು ಕೊಡ್ತಾ ಇರ್ತೀರಿ, ಅದಕ್ಕೆಲ್ಲ ನೀವೇ ಕಾರಣ ಇರ್ತೀರಿ. ಯಾರು ನೋಡ್ತಾ ಇದ್ದೀರಿ ಹೊರಗಡೆ ನಿಂತು, ಯಾರು ಒಳಗಡೆ ನಿಂತು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದಾರೆ, ಅವರು ಕೂಡ ಧನ್ಯವಾದ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಮಾಡುತ್ತಾ ನೀವು ನಮ್ಮ ಚಾನಲ್ನ ಬೆಳೆಸಿ ಅಂತ ಹೇಳ್ತಾ, ನನ್ನ ಮೊದಲ ಸಂದರ್ಶನ ಮಾಡಿದಂಥ ಈಶಾ ಅಮ್ಮನಿಗೆ, ಹಾಗೆ ಕನ್ನಡದ ಮೇಷ್ಟ್ರು ಚಾನಲ್ಗೆ, ನಮ್ಮ ಕನ್ನಡ ಮೇಷ್ಟ್ರು ಚಾನಲ್ ಕೂಡ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ, ನಿಮಗೂ ಕೂಡ ಧನ್ಯವಾದ.